ಎಲ್ಲರಿಗೂ ನಮಸ್ಕಾರ, ಶುಭ ಸಂಜೆ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಈ ನನ್ನ ಡಿಜಿಟಲ್ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಶೇರ್ ಮಾಡಿ, ನನ್ನ ಅಭಿಪ್ರಾಯವನ್ನು ಎಲ್ಲರಿಗೂ ತಲುಪಿಸಿ. ಅದರ ಜೊತೆಗೆ ತಾವು ನನ್ನ ಅನ್ನದಾತರು ಇದ್ದಂತೆ. ತಮ್ಮ ಸಹಾಯ ಸಹಕಾರ ನನ್ನ ಧ್ವನಿ ಅಡಗದಂತೆ ನೋಡಿಕೊಂಡಿದೆ. ಅದಕ್ಕಾಗಿ ನಾನು ತಮಗೆ ಕೃತಜ್ಞನಾಗಿದ್ದೇನೆ. ತಮ್ಮ ಸಹಾಯ ಸದಾ ಇರಲಿ. ಈಗ ದೇಶದಲ್ಲಿ ಒಂದು ಚರ್ಚೆ ನಡೀತಾ ಇದೆ, ಮೋದಿ ಪರಿವಾರ ಅಂತ. ಪ್ರಧಾನಿ ನರೇಂದ್ರ ಮೋದಿ ಮತ್ತು ಅವರ ಥಿಂಕ್ ಟ್ಯಾಂಕ್ ಏನಿದೆ, ಒಂದು ವಿಚಾರವನ್ನು ತಕ್ಷಣ ಎತ್ತಿಕೊಂಡು ಅದನ್ನು ತಮಗೆ ಬೇಕಾದ ಹಾಗೆ ಬಳಸಿಕೊಳ್ಳುವ ಅದರಲ್ಲಿ ನಿಸ್ಸೀಮರು. ಅವರ ಜೊತೆ ಒಂದು ಅವರ ಒಳಗಡೆ ಒಂದು ಕ್ರಿಕೆಟ್ನೆಸ್ ಇದೆ. ಆ ಕ್ರಿಕೆಟ್ನೆಸ್ ಜೊತೆಗೆ ಅವರೊಂದು ಷಡ್ಯಂತ್ರವನ್ನು ರೂಪಿಸ್ತಾ ಹೋಗ್ತಾರೆ. ಹಾಗಿದ್ದರೆ ಏನಿದು ಮೋದಿ ಪರಿವಾರ? ಇದು ಮೋದಿ ಪರಿವಾರವೋ ಅಥವಾ ಮೋದಿ ಸೈನ್ಯದ ಸೃಷ್ಟಿ ಆಗಿದೆಯೋ? ನಾವು ಈ ವಿಚಾರದತ್ತ ಇವತ್ತು ನೋಡೋಣ. ಮೋದಿ ಪರಿವಾರ ಅನ್ನುವ ಪ್ರಚಾರ ಶುರು ಮಾಡಿದ್ದಕ್ಕೆ ಕಾರಣ ಲಾಲೂ ಪ್ರಸಾದ್ ಯಾದವ್ ಅವರು ಪಟ್ನಾದ ಒಂದು ಸಾರ್ವಜನಿಕ ಸಭೆಯಲ್ಲಿ ಹೇಳಿದರು, ಮೋದಿಯವರು ಪರಿವಾರವಾದದ ಬಗ್ಗೆ ಮಾತನಾಡ್ತಾರೆ, ಆದರೆ ಅವರಿಗೆ ಪರಿವಾರವೇ ಇಲ್ಲ, ಸಂತಾನ ಇಲ್ಲದವರಿಗೆ ಪರಿವಾರ ಪರ್ಯಾಯ ಎಲ್ಲಿರುತ್ತೆ ಅನ್ನುವ ರೀತಿ ವ್ಯಂಗ್ಯವಾಗಿ ಮಾತನಾಡಿದ್ರು. ಅದರ ಜೊತೆಗೆ ಹಿಂದೂ ಸಂಪ್ರದಾಯವನ್ನು ಮೋದಿಯವರು ಪಾಲನೆ ಮಾಡ್ತಿದ್ದಾರೋ ಇಲ್ಲವೋ ಅಂತ, ತಾಯಿ ಹಸು ನೀಗಿದಾಗ ಮಗ ಏನು ಮಾಡಬೇಕು ಅದನ್ನು ಇವರು ಮಾಡಿದ್ದಾರೆ, ಹೀಗೆ ಅವರು ಮಾತನಾಡಿದರು. ಇದು ಮಾಧ್ಯಮಗಳಲ್ಲಿ ಬರ್ತಾ ಇದ್ದ ಹಾಗೆ ಮೋದಿಯವರ ಸುತ್ತ ಇರುವ ಥಿಂಕ್ ಟ್ಯಾಂಕ್ ಏನಿದೆ, ಅವರೇ ಎಲ್ಲವನ್ನ ನಿರ್ದೇಶಿಸುವವರು. ಮೋದಿ ಪರಿವಾರ್ ಕ್ಯಾಂಪೇನನ್ನು ಪ್ರಾರಂಭ ಮಾಡಿದರು. ಯಾರ್ಯಾರು ಮೋದಿ ಭಕ್ತರಿದ್ದಾರೆ ಅವರು ತಮ್ಮ ಹೆಸರಿನ ಮುಂದೆ ಮೋದಿ ಪರಿವಾರವನ್ನು ಹಾಕೊಂಡು ಹೋಗಬೇಕು. ಸೊ ಇದನ್ನು ಸನ್ಮಾನ್ಯ ಮೋದಿಯವರು 2-3 ಭಾಷಣಗಳಲ್ಲಿ ಹೇಳಿದರು. ಏನು ಹೇಳಿದರು ಮೋದಿಯವರು? ಈ ದೇಶದ 140 ಕೋಟಿ ಜನರೇ ನನ್ನ ಪರಿವಾರ. ಇದು ನಿಜವಾಗಿದ್ದರೆ ನನಗೆ ತುಂಬ ಸಂತೋಷ ಆಗ್ತಿತ್ತು. ಒಬ್ಬ ಪ್ರಧಾನಿಯಾದವರಿಗೆ ದೇಶದ ಜನರೆಲ್ಲ ಅವರ ಪರಿವಾರದ ಭಾಗವಾಗಬೇಕು ಅನ್ನೋದಿದೆಯಲ್ಲ, ಬಹಳ ಮುಖ್ಯವಾದ್ದು, ಬಹಳ ಮುಖ್ಯವಾದ್ದು. ಕೇವಲ BJP ಕಾರ್ಯಕರ್ತರು, ಸಂಘ ಪರಿವಾರದ ಕಾರ್ಯಕರ್ತರು, ಬಾಲಂಗೋಚಿಗಳು, ಬಟ್ಟಂಗಿಗಳು ಮಾತ್ರ ಅಲ್ಲ, ಇಡೀ ದೇಶದ ಜನ ಸಮುದಾಯ ನನ್ನ ಪರಿವಾರ.
ಇದನ್ನು ನೀವು ತೋರಿಸೋದು ಹೇಗೆ? ನಿಮ್ಮ ಕೃತ್ಯದ ಮೂಲಕ. ಆದ್ದರಿಂದ ಸನ್ಮಾನ್ಯ ಪ್ರಧಾನಿ ನರೇಂದ್ರ ಮೋದಿಯವರ ಜುಮ್ಲಾ ಅಂತ ಏನು ಶಬ್ದ ಬಳಸ್ತಾರೆ, ಅವರು ಸುಳ್ಳುಗಳನ್ನು ಅತಿ ಹೆಚ್ಚಾಗಿ ಹೇಳ್ತಾರೆ ಅಂತ. ಸತ್ಯದ ತಲೆ ಮೇಲೆ ಹೊಡೆದಾಗೆ ಸುಳ್ಳನ್ನು ಹೇಳಬಲ್ಲರು. ಮತ್ತು ಅವರು ಒಮ್ಮೆ ಆಡುವ ಮಾತಿಗೂ ಮತ್ತೊಂದು ಮಾತಿಗೂ ನಂತರ ಆಡುವ ವ್ಯತ್ಯಾಸ ಇರುತ್ತೆ. ಯಾಕಂದರೆ ಇದರ ನೆನಪು ಅವರ ಥಿಂಕ್ ಟ್ಯಾಂಕ್ ಇಲ್ಲದೇ ಇದ್ದರೆ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಏನಿವೆ, ಮೋದಿಯವರು 140 ಕೋಟಿ ಜನ ಅವರ ಪರಿವಾರ ಆಗಿದ್ದರೆ, ಆ ಒಂದು ಮುಸ್ಲಿಂ ಸಮುದಾಯ, ಕ್ರಿಶ್ಚಿಯನ್ ಸಮುದಾಯ, ದಲಿತ ಸಮುದಾಯ, ರೈತ ಸಮುದಾಯ, ಹಾಗೆಯೇ ಯಾರು ನಿರುದ್ಯೋಗಿಗಳಿದ್ದಾರೆ, ಇವರು ಇವರ ಪರಿವಾರದಲ್ಲಿ ಸೇರಿದ್ದಾರೆ. ಒಂದೊಮ್ಮೆ ಮೋದಿ ಪರಿವಾರದಲ್ಲಿ ಅಲ್ಪಸಂಖ್ಯಾತರು ಇದ್ದರೆ ಅವರಿಗೆ ನೀವೇನು ಮಾಡಿದ್ದೀರಿ, ಪಾರ್ಶಾಲಿಟಿ ಮಾಡಿದಿರಿ ಅಂತ. ಪರಿವಾರದಲ್ಲಿ ಸಾಧಾರಣವಾಗಿ ನಮ್ಮೆಲ್ಲರ ಮನೆಗಳಲ್ಲಿ ಅಣ್ಣ ತಮ್ಮ ಇರ್ತಾರೆ ಅಲ್ವಾ? ಅಣ್ಣ ತಮ್ಮಂದಿರನ್ನು ಸಮಾನವಾಗಿ ನೋಡುವುದೇನಿದೆ ಆ ಪರಿವಾರದ ಯಜಮಾನನ ಕರ್ತವ್ಯ. ಅಣ್ಣ ತಮ್ಮನರ ಸಮಾನವಾಗಿ ನೋಡುವುದರ ಜೊತೆಗೆ ಅಣ್ಣ ತಮ್ಮಂದಿರಲ್ಲಿ ಯಾವರು ದುರ್ಬಲನಾಗಿದ್ದಾನೋ, ದಯವಿಟ್ಟು ಕೇಳಿ, ದುರ್ಬಲನಾದವನಿಗೆ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಡಲಾಗುತ್ತೆ. ತಾಯಿ ಹೇಗೆ ಮಾಡ್ತಾಳೆ, ದುರ್ಬಲನಾಗಿದ್ದಾನೆ ಒಂದು ತುತ್ತು ಅನ್ನವನ್ನು ಜಾಸ್ತಿ ಆಗ್ತಾಳೆ. ಹಾಗಿದ್ದರೆ ಈ ದೇಶದಲ್ಲಿ 140 ಕೋಟಿ ಜನರಲ್ಲಿ ಮೋದಿಯವರು ತಮ್ಮ ಪರಿವಾರ ಅಂತ ಹೇಳ್ತಾರೆ. ಈ 140 ಕೋಟಿ ಜನರೆಲ್ಲರನ್ನೂ ಅವರು ಸಮಾನವಾಗಿ ನೋಡಿದ್ದಾರೆ ಮೊದಲ ಪ್ರಶ್ನೆ. ಸಮಾನವಾಗಿ ನೋಡ್ತಾ ಇಲ್ಲ ಅನ್ನೋದು ನಮಗೆ ಗೊತ್ತು. ಯಾಕಂದರೆ ಅವರು ಯಾವತ್ತು ಹಿಂದೂ ರಾಷ್ಟ್ರದ ಕಲ್ಪನೆಯನ್ನು ಈ ದೇಶದ ಜನರ ಮನಸ್ಸಿನಲ್ಲಿ ತುಂಬಿ ವಿಷ ತುಂಬುವ ಕೆಲಸ ನಡೀತೋ, ಅದಾದ ಮೇಲೆ ಅಲ್ಪಸಂಖ್ಯಾತರಲ್ಲಿ ಒಂದು ರೀತಿಯ ಆತಂಕ ಶುರುವಾಯಿತು. ಅವರು ಪ್ರತ್ಯೇಕಪಡಿಸಲಾಯಿತು, ಹಿಂದೂಯೇತರನ್ನು ಪ್ರತ್ಯೇಕಪಡಿಸಲಾಯಿತು. ಹಿಂದೂ ಒಳಗಡೆನೆ ಯಾರೋ ತುಳಿತಕ್ಕೆ ಒಳಗಾಗಿದ್ದಾರೆ ಅವರನ್ನು ಪ್ರತ್ಯೇಕಿಸಲಾಯಿತು, ಅವರನ್ನು ಸಮಾನವಾಗಿ ನೋಡ್ತಾ ಇಲ್ಲ ಅಂತ. ಇನ್ನು ರೈತರು ಗೊತ್ತಿದೆ, ನಾವು ಉತ್ತರ ಭಾರತದಲ್ಲಿ ಯಾವ ರೀತಿ ಚಳವಳಿ ನಡೀತಾ, ಆದ್ದರಿಂದ ಉತ್ತರ ಭಾರತದಲ್ಲಿರುವ ರೈತರು ಏನಿದ್ದಾರೆ ಅವರು ಕೂಡ ಮೋದಿಯವರ ಪರಿವಾರದಲ್ಲಿ ಸೇರಿದ್ದಾರೋ ಇಲ್ವೋ? ಈ ರೈತರು ಕೂಡ ಮೋದಿಯವರ ಪರಿವಾರದಲ್ಲಿ ಸೇರಿದರೆ ಅವರು MSPಯನ್ನು ಪ್ರಕಟ ಮಾಡ್ತಿದ್ರು, ಮಿನಿಮಮ್ ಸಪೋರ್ಟ್ ಪ್ರೈಸ್, ಕನಿಷ್ಠ ಬೆಂಬಲ ಬೆಲೆ. ಆದರೆ ಇಷ್ಟು ಒತ್ತಾಯದ ನಂತರವೂ ಅವರು ಮಿನಿಮಮ್ ಸಪೋರ್ಟ್ ಪ್ರೈಸನ್ನು ಯಾಕೆ ಘೋಷಣೆ ಮಾಡ್ತಿಲ್ಲ ಅನ್ನೋ ಪ್ರಶ್ನೆ ಕೇಳೋದ್ರ ಜೊತೆಗೆ ರೈತರು ಸನ್ಮಾನ್ಯ ಮೋದಿಯವರಿಗೆ ಮಲತಾಯಿ ಮಕ್ಕಳೇ, ಅಲ್ಪಸಂಖ್ಯಾತರು ಮೋದಿಯವರಿಗೆ ಮಲತಾಯಿ ಮಕ್ಕಳೇ, ದಲಿತರು ಮೋದಿಯವರಿಗೆ ಮಲತಾಯಿ ಮಕ್ಕಳೇ ಅಥವಾ ಅವರ ಮಕ್ಕಳು, ಅವರ ಪರಿವಾರದ ಭಾಗವೋ ಹೌದು ಅಲ್ವೋ?
These are the questions. ಉತ್ತರ ನಿಮಗೆ ಗೊತ್ತಾಗುತ್ತೆ. ಮೋದಿಯವರು ತಾರತಮ್ಯವನ್ನು ತೋರಿಸುವುದರಲ್ಲಿ ನಿಸ್ಸೀಮರು. ಅವರು ಎಲ್ಲರಿಗೂ ಸಮಾನನೆಂದು ಪರಿಗಣಿಸದೇ ಇಲ್ಲ. ಅವರಿಗೆ ಉದ್ಯಮಿಗಳಲ್ಲಿ ಅವರಿಗೆ ಬಹಳ ಮುಖ್ಯವಾಗುವವರು ಅದಾನಿ, ಅಂಬಾನಿ ಮಾತ್ರ, ಇನ್ಯಾರೂ ಅಲ್ಲ. ಸೊ ಹೀಗೆ ಸದಾ ತಾರತಮ್ಯ ಮತ್ತು ಈ ಒಡಕಿನ ರಾಜಕಾರಣ ಮಾಡುವವರು ಇಡೀ ದೇಶದ 140 ಕೋಟಿ ಜನ ನನ್ನ ಪರಿವಾರ ಅಂತ ಹ್ಯಾಕೆ ಕ್ಲೇಮ್ ಮಾಡ್ಕೊತಾರೆ? This is a jumla. ಏನು ಹೇಳಿ? ಇದು ಜುಮ್ಲಾ, ಇದು ಸುಳ್ಳು. ಇಡೀ ದೇಶದ ಜನ ನಮ್ಮ ಪರಿವಾರ ಅಂತ ಮಹಾ ಸನ್ಮಾನ್ಯ ನರೇಂದ್ರ ಮೋದಿಯವರು ಎಂದೂ ಅಂದುಕೊಂಡಿಲ್ಲ, ಅಂದುಕೊಳ್ಳಲ್ಲ. ನೆನ್ಪಿಟ್ಕೊಳ್ಳಿ, ಅವರ ಪರಿವಾರ ಅಲ್ಲ. ಹಾಗಿದ್ದರೆ ಅವರ ಬೆಂಬಲಿಗರು ಯಾರು? Who is those fellows? ನಾನದನ್ನು ಮೋದಿಯವರ ಸೈನ್ಯ ಅಂತ ಕರಿತೀನಿ. All dictators in this world ತಮ್ಮದೇ ಆದ ವೈಯಕ್ತಿಕ ಒಂದು ಸೈನ್ಯವನ್ನು ಇಟ್ಕೊಂಡಿರ್ತಾರೆ. ನೀವು ಪುಟಿನ್ನಿಗೆ ವೈಯಕ್ತಿಕವಾದ ಒಂದು ಸೈನ್ಯ ಇದೆ, ಚೀನಾದ ಅಧ್ಯಕ್ಷರಿಗೆ ವೈಯಕ್ತಿಕವಾದ ಸೈನ್ಯ ಇದೆ, ಹಾಗೆಯೇ ಉತ್ತರ ಕೊರಿಯಾದ ಮಹಾನ್ ನಾಯಕ ಅವನಿಗೂ ಕೂಡ ವೈಯಕ್ತಿಕ ಸೈನ್ಯ ಇದೆ. All dictators will have their own ಸೈನ್ಯ. ಹಾಗಿದ್ರೆ ಈ ಮೋದಿಯವರ ಸೈನ್ಯ ಹೇಗಿದೆ? ತುಂಬ ಕುತೂಹಲಕರವಾದದ್ದು. ಮೋದಿಯವರ ಸೈನ್ಯದ ಮುಖ್ಯ ದಂಡನಾಯಕ ಯಾರು ಅಂದರೆ Amit Shah. Is second in rank. ಅದರ ನಂತರ MLAಗಳು, MPಗಳು ಇಂಥವ್ರು ಬರ್ತಾರೆ. ಅವ್ರು ಥರ್ಡ್ ಟೈಯರ್ ಅಂತ ಕರಿತೀನಿ ಅವ್ರ ಸೈನ್ಯದಲ್ಲಿ. ಫಸ್ಟ್ ಸಾಮ್ರಾಟ್, ಸನ್ಮಾನ್ಯ ಸಾಮ್ರಾಟ್ ಮೋದಿಯವರು ಇರ್ತಾರೆ. ಅದಾದಮೇಲೆ ಅಮಿತ್ ಶಾ ಬರ್ತಾರೆ. ಅಲ್ಲಿ ಅಕ್ಕಪಕ್ಕ ಯಾರು ಇಲ್ಲ, ನೀವು ಅದನ್ನ ಟ್ರೀ ನೋಡ್ತಾ ಹೋಗಿದಿರ್ತದೆ. ಸೊ ಪ್ರಧಾನಿ ಮೋದಿಜಿ, ಅಮಿತ್ ಶಾಜಿ, ಅಮಿತ್ ಶಾಜಿ ಹೋದ ಮೇಲೆ ಅವರ ಕೇಂದ್ರ ಸಂಪುಟದ ಸದಸ್ಯರುಗಳು, ಹಾಗೆಯೇ MPಗಳು ಇವರೆಲ್ಲ ಬರ್ತಾರೆ. ಇವರಿಗೆ ಯಾವುದೇ ಅಧಿಕಾರ ಇರಲ್ಲ. ಥರ್ಡ್ ಟೈಯರ್ ಆದಮೇಲೆ ನಾಲ್ಕನೇ ಟೈಯರ್ ಬರುತ್ತೆ. ಆ ನಾಲ್ಕನೇ ಟೈಯರ್ನಲ್ಲಿ ಅವರ ಪಕ್ಷದ ಪದಾಧಿಕಾರಿಗಳು ಅಲ್ಲಿ ಇಲ್ಲಿ ಇದ್ದಿರ್ತಾರೆ. ಅದಾದ ಮೇಲೆ ಬರುವ ಕೊನೆಯ ಟೈಯರ್ ಏನಿದೆಯಲ್ಲ, ಆ ಕೊನೆಯ ಟೈಯರ್ನವರು ಇಡೀ ಸೈನ್ಯದಲ್ಲಿ ಅವರು ಕೇಸರಿ ಶಾಲು ಹಾಕೊಂಡು ರಸ್ತೆಗಿಳಿಯುವವರು. ಈ ಮೇಲಿರುವವರು ಯಾರೂ ಕೂಡ ರಸ್ತೆಗಿಳಿಯಲ್ಲ. ಅವರು ಜೈ ಶ್ರೀರಾಮ್ ಅಂತ ಘೋಷಣೆಗಳನ್ನು ಕೂಗ್ಬೋದೇ ಹೊರತು ರಸ್ತೆಗಿಳಿದು ಹೋರಾಟ ಮಾಡ್ತಾರೆ. ಹೋರಾಟಕ್ಕೆ ಈ ಪದ, ಈ ಕೆಳಗಡೆ ಇರುವಂತಹ ಪ್ಯಾದೆಗಳು ಅಂತಾರೆ, ಚೆನ್ನಾಗಿದೆಯಲ್ಲ ಗೊತ್ತಿಲ್ಲ ಶಬ್ದ ನನಗೆ, ಅವರನ್ನು ಬಿಡಲಾಗುತ್ತೆ. ಕಾಲಾಳುಗಳು. ಈ ಕಾಲಾಳುಗಳನ್ನು ರಸ್ತೆಗೆ ಇಳಿಸಲಾಗುತ್ತೆ ಮೋದಿ ಸೈನ್ಯದಲ್ಲಿ. ಅವರು ಬಹುಮಟ್ಟಿಗೆ ಧರ್ಮಾಧಾರಿತ ರಾಜಕಾರಣವನ್ನು ಮಾಡ್ತಾ ಹೋಗ್ತಾರೆ.
ಅವರು ರಸ್ತೆಯಲ್ಲಿ ಇಳಿದು ಈ ಸಂಘರ್ಷಗಳಲ್ಲಿ, ಕೋಮು ಸಂಘರ್ಷದಲ್ಲಿ ಸಾವನ್ನಪ್ಪುವವರು ಈ ಕಾಲಾಳುಗಳೇ. First tier, second tier, third tier ಏನಿದ್ದಾರೆ ಅವ್ರು ಯಾರೂ ಕೂಡ ರಸ್ತೆಗಿಳಿಯಲ್ಲ. ಈ BJPಯ ಎಷ್ಟು MPಗಳು, MLAಗಳಿದ್ದಾರಲ್ವ, ಅವರು ಮಕ್ಕಳಿಗೇನಾದರೂ ರಸ್ತೆಗೆ ಇಳಿದುಬಿಟ್ಟು ಏನಾದರೂ ಗಲಾಟೆ ಮಾಡಿದ್ದು ಗೊತ್ತಾ ತಮಗೆ? ಇಲ್ಲ. ಅವರು ವಿದೇಶಗಳಲ್ಲಿ ಓದಿ ಸಂತೋಷವಾಗಿರ್ತಾರೆ, ಅವ್ರನ್ನ ವಿದೇಶಕ್ಕೆ ಕಳಿಸಲಾಗುತ್ತೆ. ಯಾರೂ ಈ ಮಹಾನ್ ನಾಯಕರುಗಳು ತಮ್ಮ ಮಕ್ಕಳನ್ನು ಎಲ್ಲೂ ಕೂಡ ಕರಸೇವಕರನ್ನಾಗಿಯೋ ಕಾಲಾಳುಗಳನ್ನಾಗಿಯೋ ಬಿಡಲ್ಲ. ಅವರು ವೆಲ್ ಎಜುಕೇಟೆಡ್, ವಿದೇಶಗಳಲ್ಲಿ ಎಜುಕೇಷನ್ ಬರೀತಿರ್ತಾರೆ, ಅದು ಕರೀತಿರ್ತಾರೆ, ಅದು ಲಿಸ್ಟ್ ಕೊಡಬಲ್ಲೆ. ಆದರೆ ಕೊನೆಯ ಹಂತದಲ್ಲಿರ್ತಾರೆ ನೋಡಿ. ಇದುವರಲ್ಲಿ ಬಹುತೇಕ ಈ ಸಮಾಜ ಅರ್ಥ ಆಗದ ದಲಿತರು, ಹಿಂದುಳಿದ ವರ್ಗದವರು, ಇಂತಹ ಜನ ಈ ಕೊನೆಯ ಹಂತದಲ್ಲಿರ್ತಾರೆ. ಅವರನ್ನು RSS ವಿಚಾರಧಾರೆಯನ್ನು ಅವರ ತಲೆಯಲ್ಲಿ ತುಂಬಿ ಈ ಮೇಲಿರುವವರು ದಂಡನಾಯಕರು ಏನಿದಾರಲ್ವ, ಅವರು ಅವ್ರನ್ನ ರಸ್ತೆಗೆ ಬಿಡ್ತಾರೆ. ಇವರು ರಸ್ತೆಯಲ್ಲಿ ಹೋಗಿ ಹೊಡೆದಾಟ ಮಾಡಿ, ಮುಸ್ಲಿಂ ವಿರೋಧ ಮಾಡಿ, ಹೆಣಗಳು ಬಿದ್ದು ರಕ್ತ ಹರಿದು ನಂತರ ಅವರ ಬದುಕಿದೆಯಲ್ಲ, ಅವ್ರ ಕುಟುಂಬ ಇದೆಯಲ್ಲ, ಕುಟುಂಬ ಅನುಭವಿಸ್ತಾ ದುಃಖ ಅನುಭವಿಸ್ತಾ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡಬೇಕು. ಸೊ ಇದನ್ನು ನಾನು ಮೋದಿ ಸೈನ್ಯ ಅಂತ ಕರೆದೆ. 2014ರ ನಂತರ ಈ ಮೋದಿ ಸೈನ್ಯ ಇದೆಯಲ್ಲ, ಅದು ಸೃಷ್ಟಿಗೊಂಡು ಬೆಳೀತಾ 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 ಹೋಯಿತು. ಈ ಮೋದಿ ಸೈನ್ಯದಲ್ಲಿ ಸಾಮ್ರಾಟರು ಒಬ್ಬರೇ ಸಾಮ್ರಾಟರು, ಅವರು ಸನ್ಮಾನ್ಯ ಗೌರವಾನ್ವಿತ ನರೇಂದ್ರ ಮೋದಿಯವರು. ಮಹಾನ್ ದಂಡನಾಯಕರು ನಂಬರ್ 2 ಅಮಿತ್ ಶಾ ಅವರು. ಇವರಿಬ್ಬರೇ BJP ಪಕ್ಷದ ರಾಜಕಾರಣವನ್ನು, ಸರ್ಕಾರವನ್ನು ನಿಯಂತ್ರಿಸ್ತಾ ವಿರೋಧಿಗಳನ್ನು ದಮನಪಡಿಸುವ ಪ್ಲ್ಯಾನ್ ಅಥವಾ ಷಡ್ಯಂತ್ರವನ್ನು ಸಿದ್ಧಪಡಿಸ್ತಾ ಹೋಗ್ತಾರೆ. ಅವರು ಅದನ್ನು ಸಿದ್ಧಪಡಿಸಿ ಅದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಈ ಕೊನೆಯ ಹಂತದ ಜನರನ್ನು ಬೇಡ, ಅವ್ರನ್ನ ಇಲೆಕ್ಷನಿಗೆ ಬಳಸ್ಕೊಳ್ಳಲಾಗತ್ತೆ. ಇಲೆಕ್ಷನ್ ಇಲ್ದಿರೋ ಸಂದರ್ಭದಲ್ಲಿ ಸಾಮಾಜಿಕ ಸಂಘರ್ಷವನ್ನು ಉಂಟು ಮಾಡೋದಕ್ಕೆ, ಗಲಾಟೆ ಮಾಡೋದಕ್ಕೆ ಈ ಕೆಳಸ್ತರದ 5 ಅಥವಾ 6ನೇ ಸ್ಟೇಜ್ ಇದೆಯಲ್ಲ, ಆ ಸ್ಟೇಜ್ನಲ್ಲಿರುವನ್ನು ಬಳಸ್ಕೊಳ್ಳಲಾಗ್ತದೆ. ಅದರಿಂದ ಇಂತಹ ಪವರ್ಫುಲ್ ಆದ ಸೈನ್ಯ ಈಗ ಚುನಾವಣೆಗೆ ಸಿದ್ಧ ಆಗಿದೆ. ಈ ಸಂದರ್ಭದಲ್ಲಿ ಈ ಸೈನ್ಯ ಏನು ಮಾಡುತ್ತೆ ಊಹಿಸುವುದಕ್ಕೂ ಸಾಧ್ಯ ಇಲ್ಲ. ಆದರೆ ಒಂದಾಗುವುದಂತೂ ನಿಜ, ಈ ದೇಶದ ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನುವ ಕಲ್ಪನೆ ಇತ್ತಲ್ಲ ಕುವೆಂಪು ಅವ್ರದ್ದು, ಅದು ಈಗಾಗಲೇ ನಾಶ ಆಗಿದೆ. ಸೊ ಇಡೀ ದೇಶದ ಒಳಗಡೆ ಸಾಮರಸ್ಯ ಕೆದಳುವ, ಕಲಕುವ ಯತ್ನಗಳನ್ನು ಈ ಸೈನ್ಯ ಮಾಡ್ತಾ ಇರುತ್ತೆ. ಇದು ಮೋಸ್ಟ್ ಪವರ್ಫುಲ್ ಆದ army, that is called Modi army. It is ready now. It will fight in its own way. Ultimately, The win is a goal that Modi Parivar will do that. ಆದ್ದರಿಂದ ಮೋದಿ ಪರಿವಾರ 140 ಕೋಟಿ ಅಲ್ಲ, ಅದು ಸಾವಿರ ಲಕ್ಷದಲ್ಲಿರುವ ಒಂದು ಸೈನ್ಯ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಶೇರ್ ಮಾಡಿ. ಎಂದಿನಂತೆ ತಮ್ಮ ಸಹಾಯ ಹಸ್ತ ಆಶೀರ್ವಾದ ನನ್ನ ತಲೆಯ ಮೇಲೆ ಇರಲಿ. ಎಲ್ಲರಿಗೂ ಶುಭರಾತ್ರಿ. ನಮಸ್ಕಾರ.